ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು RBI ಬೆಂಗಳೂರು ವತಿಯಿಂದ ತುಮಕೂರು ಅರ್ಬನ್ ರೆಸಾರ್ಟ್ನಲ್ಲಿ MSME ಉದ್ದಿಮೆದಾರರಿಗೆ ಟೌನ್ ಹಾಲ್ ಸಭೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ RBI ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀ ರಘುನಾಥ್ ಪಿಎನ್, DIC ಡೆಪ್ಯೂಟಿ ಡೈರೆಕ್ಟರ್ ಆದ ನಾಗರಾಜು, ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕೆ ಸಂಸ್ಥೆಯ ಅಧ್ಯಕ್ಷರಾದ ಟಿ ಜೆ ಗಿರೀಶ್, SBI ಮತ್ತು ಕೆನರಾ ಬ್ಯಾಂಕ್ ಪ್ರಾದೇಶಿಕ ವ್ಯವಸ್ಥಾಪಕರು, ಬ್ಯಾಂಕ್ ಆಫ್ ಬರೋಡಾ, ಕರ್ನಾಟಕ ಬ್ಯಾಂಕ್, ಕಾವೇರಿ ಗ್ರಾಮೀಣ bank, Indian overseas bank, union bank of ಇಂಡಿಯಾಗಳ ವ್ಯವಸ್ಥಾಪಕರುಗಳು ಉಪಸ್ಥಿತರಿದ್ದರು.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ವೇದಿಕೆ ಮುಂಭಾಗ ಇರುವ ಎಲ್ಲ ಗಣ್ಯರಿಗೆ ಮತ್ತು M S M E ಉದ್ದಿಮೆದಾರರಿಗೆ ಮತ್ತು ಸ್ನೇಹಿತರಿಗೆ ಬೆಳಗಿನ ಶುಭೋದಯ. ಮೊದಲನೇದಾಗಿ RBI ಮುಂದೆ ಬಂದು ತುಮಕೂರು ಜಿಲ್ಲೆಯಲ್ಲಿ M S M E ಉದ್ಯಮಗಳಿಗೆ ಸರ್ಕಾರದಿಂದ ದೊರೆಯುವ ಸಾಲ ಸೌಲಭ್ಯ, ಇನ್ನಿತರ ವಿಷಯಗಳ ಬಗ್ಗೆ M S M E ಉದ್ಯಮಗಳಿಗೆ ತಲುಪಿಸುವ ಕಾರ್ಯಕ್ರಮ ಮಾಡ್ತಿರೋದನ್ನು I will welcome sir ಮಾಡ್ತಾ ಇರೋದು. ಮತ್ತು ಇಷ್ಟು ದಿನ ನಾವು ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಸುಮಾರು ಇಪ್ಪತ್ತ್ಮೂರು ವರ್ಷ ಆಗಿದೆ ನಾವು ಸ್ಥಾಪನೆ ಆಗಿ. ನಾವು ಡಿ ಐ ಸಿ ಮತ್ತು ಇನ್ನಿತರ ಸರ್ಕಾರಿ ಆ, ಸಂಸ್ಥೆಗಳೊಂದಿಗೆ ಈ ಎಂ ಎಸ್ ಎಂ ಇ ಏನೇನು ಬೇಕು, ನಾವು ಲೋನ್ಸ್ಗಳು ಏನೇನು ಗೌರ್ಮೆಂಟಿಂದ ಇಂಟ್ರೊಡ್ಯೂಸ್ ಆಗ್ತವೆ, ಸ್ಕೀಮ್ ಇಂಟ್ರೊಡ್ಯೂಸ್ ಆಗ್ತವೆ, ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋದ್ರ ಮುಖಾಂತರ ನಮ್ಮ ಮೆಂಬರ್ಗಳಿಗೆ ತಿಳಿಸ್ತಾ ಬಂದಿದ್ದು. ಈಗ ತಾವು ಮಾಡಿರೋದು we welcome it once again. ಮತ್ತು ಇದಲ್ಲದೆ ನಾವು ಈ ಜಿಲ್ಲಾಧಿಕಾರಿಗಳಲ್ಲಿ ಸಿಂಗಲ್ ವಿಂಡೋ ಮೀಟಿಂಗು, ಈ ಡಿ ಐ ಸಿ ಒಳಗೆ ಮತ್ತೆ ಏನಾಗ್ತವೆ ಎಲ್ಲ, ನಮ್ಮ ಎಂ ಎಸ್ ಎಂ ಅವ್ರಿಗೆ ಏನೇನು ಜಾಗ ಅಲಾಟ್ಮೆಂಟ್ ಅವಕ್ಕೆಲ್ಲ ನಾವು ನಮ್ಮ ಚೇಂಬರ್ ಆಫ್ ಕಾಮರ್ಸು ಅದರೊಳಗೆ ಪಾಲ್ಗೊಂಡು ನಾವು ಅದನ್ನು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಈ ವೇದಿಕೆಯಲ್ಲಿ ಎಂ ಎಸ್ ಎಂ ಉದ್ಯಮೆದಾರರಿಗೆ ಒಂದು ಎರಡು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ನಮ್ಮ central government M S C F C ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ನ ಇಂಟ್ರೊಡ್ಯೂಸ್ ಮಾಡಿದೆ, ಒಂದು ಕೌನ್ಸಿಲ್ ಕಮಿಟಿ ಮಾಡಿದೆ, ಥ್ರೂಔಟ್ ಇಂಡಿಯಾ ಮಾಡಿದೆ. ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗೂ ಒಂದು ಮೂವತ್ತು ಕಮಿಟಿ ಮಾಡಿ ಆ ಜಿಲ್ಲೆಯ ಆ, ನಮ್ಮ ಸಿ ಇ ಒ ಆಫ್ ಜಿಲ್ಲಾ ಪಂಚಾಯತು, he will lead that committee. ಅದಕ್ಕೆ ಐದು ಜನ ಸದಸ್ಯರಿರ್ತಾರೆ. ಒಂದು ಡಿ ಐ ಸಿ, ಒಬ್ಬರು ಸಿ ಇ ಒ ಆಫ್ ಜಿಲ್ಲಾ ಪಂಚಾಯತು, ಅವರೇ will be treat as a judge. ಮತ್ತು ಜಾಯಿಂಟ್ ಡೈರೆಕ್ಟ್ರು ಡಿ ಐ ಸಿ, ಮತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ. ಮತ್ತು ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು, ನಾವು ಅದರೊಳಗೂ ಮೆಂಬರ್ ಆಗಿರ್ತೀವಿ. ಮತ್ತು ಗೌರ್ಮೆಂಟ್ ಅಡ್ವೊಕೇಟು. ಇದ್ರ ಕಾರ್ಯವ್ಯಾಪ್ತಿ ಏನು ಅಂದರೆ, ನಮ್ಮ ಎಂ ಎಸ್ ಎಂ ಇಯಿಂದ ನೀವೇನಾದರೂ ಮುಂದೆವರೆಗೆ ಏನಾರ ಐಟಮ್ಗಳನ್ನ ಸೇಲ್ ಮಾಡಿ ನಿಮ್ಮ ಡೀಲರ್ಸ್ಗಳಿಗೆ ಸಪ್ಲೈ ಮಾಡಿರ್ತೀರಲ್ಲ, ಅದೇನೋ ಪೇಮೆಂಟು ಬರ್ದಲೇ ಇದ್ದರೆ ಅದನ್ನು ವಸೂಲು ಮಾಡಿ ಕೊಡುವ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಆಯೋಜಿಸಿದೆ. ಇದು ಇದನ್ನ ಎಲ್ಲರೂ ಇದನ್ನು ಉಪಯೋಗ ಪಡ್ಕೋಬೇಕು ಅಂತ ನಾನು ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಡಿ ಐ ಸಿ ಅಥವಾ ನಮ್ಮ ಚೇಂಬರ್ ಆಫ್ ಕಾಮರ್ಸ್ನ ಕಾಂಟ್ಯಾಕ್ಟ್ ಮಾಡಿ. ಈಗಾಗಲೇ ನಾವು ತುಮಕೂರಿನಲ್ಲಿ ನಾಲ್ಕೈದು ತಿಂಗಳಿಂದ ಐವತ್ತು ಡೀಲರ್ಗಳು ಇದನ್ನ ಆನ್ಲೈನ್ ರಿಜಿಸ್ ಇದು ಯಾರನ್ನು ಹೋಗಿ ಆಫೀಸಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳೋದು ಬೇಕಿಲ್ಲ. It is only online registration. ನಿಮ್ದೇನು ಕಂಪ್ಲೇಂಟು ಮತ್ತೊಂದು ಕೊಡೋದಕ್ಕೆ ಒಂದು ಐವತ್ತು ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ಒಂದು ನಲವತ್ತೈದು ಜನದ್ದು ಇತ್ಯರ್ಥ ಆಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದು ಏನು ಕಮ್ಮಿ ಅಮೌಂಟ್ ಅಲ್ಲ. ನಲವತ್ತು ಲಕ್ಷ, ಐವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಹತ್ತು ಲಕ್ಷ ಈ ಥರ ಅಮೌಂಟು ಇನಿಷಿಯಲ್ ಸ್ಟೇಜಲ್ಲೇ ನೋಟಿಸ್ ಕೊಡ್ತಿದ್ದಂಗೆ ಬಂದು ಆ ಕೋರ್ಟ್ನಲ್ಲಿ ಪೇಮೆಂಟ್ ಕೊಟ್ಬಿಟ್ಟು ಮ್ಯೂಚುವಲ್ ಮಾಡ್ಕೊಂಡು ಕೊಟ್ಕೊಂಡಿರೋ ಉದಾಹರಣೆಗಳು. ಮತ್ತೆ ಇದರಲ್ಲಿ ಏನೇ ಅಕಸ್ಮಾತ್ ಒಂದು ಆರ್ಡರ್ ಆಯಿತು ಅಂದರೆ ಅದು ಹೈಕೋರ್ಟ್ಗೆ ಹೋಗಬೇಕು. ಹೈಕೋರ್ಟ್ಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಕಟ್ಬಿಟ್ಟು ಹೋಗಬೇಕು. ಭಾಳ ಕಾನೂನು ಚೆನ್ನಾಗಿ ಮಾಡಿದೆ. ಇದನ್ನು ಎಂ ಎಸ್ ಎಂ ಇ ಉದ್ಯಮಿಗಳು ಉಪಯೋಗಿಸ್ಕೋಬೇಕು ಅಂತ ನಾನು ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇತ್ತೀಚೆಗೆ ಒಂದು ತಿಂಗಳಿಂದ M S M E suppliers, ನೀವು ಖರೀದಿ ಮಾಡಿರೋದಿರ್ಬೋದು, ಸಪ್ಲೈಯರ್ಸ್ ಇರ್ಬೋದು, ಸೆಕ್ಷನ್ ಫಾರ್ಟಿ ತ್ರೀ ಬಿ ಅಂತ ಹೇಳ್ಬಿಟ್ಟು ತಮ್ಮ.
ಅಲ್ಲಣ್ಣ, ನಾನೇ ಹೋಗ್ತೀನಿ. ಅಷ್ಟೇ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.